Hello guys, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನದಿಂದ ಚಿ ಕೆ ಎಫ್ ಸಿಗೆ ಹೋಗ್ಬೇಕು ಅಂತ ಇತ್ತು. ಸೊ ಇಲ್ಲೆಲ್ಲೂ ರಾಮನಗರ, ಇಲ್ಲೆಲ್ಲೂ ನಮ್ಮೂರಲ್ಲಿ ಇಲ್ಲದೆ ಇರೋದ್ರಿಂದ ರಾಮನಗರ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಸೊ ನಮ್ಮೂರಲ್ಲೇ ಓಪನ್ ಆಗಿರೋದು ನನಗಂತೂ ತುಂಬ ಇಷ್ಟ ಖುಷಿ ಆಯಿತು. ಸೊ ಇನ್ಯಾಕೆ ತಡ ಮಾಡೋದು ಅಂತ ನಾವು ನೈಟ್ ಹೋಗ್ತಿರೋದು. ಮತ್ತೆ ಅಂದರೆ ಓಪನಿಂಗ್ ಎಲ್ಲ ಬೆಳಿಗ್ಗೆನೆ ಆಗಿತ್ತು. ಸೊ ನಾವು ನೈಟ್ ಹೋಗ್ತಿದೀವಿ. ಅಂದರೆ ಟೈಮಿಂಗ್ಸ್ ಈಗ ಕರೆಕ್ಟಾಗಿ ನೈನ್ ತರ್ಟಿ ಆಗಿರ್ಬೋದು. ಸೊ ಖುಷಿಲಿ ಬೇಗ ಬೇಗ ಹೊರಡ್ತಿದ್ವಿ. ಹಾಗೆ ಊಟ ಮಾಡಿಬಿಟ್ಟಿರೋದ್ರಿಂದ ನಮಗೆ ಏನು ತಗೊಳಕ್ ಅಲ್ಲಿ ತಿನ್ನೋಕ್ಕಾಗಿಲ್ಲ. ಸೊ ಬೇಗ ಹೊರಡ್ ಹೊರಟ್ವಿ ಅಲ್ಲಿಂದ, ಮನೆಯಿಂದ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಇಲ್ಲೇ ನಮ್ಮೂರಲ್ಲೇ ಓಪನ್ ಆಗಿರೋದಲ್ವಾ, ಸೊ ಇಲ್ಲೇ ಹೋಗ್ತಾ ಇರ್ಬೋದು ಅಂತ ತುಂಬಾ ಖುಷಿ ಆಯ್ತು ನನಗೆ. ಅಲ್ಲಿಗೆ ರಾಮನಗರನೇ ಹೋಗ್ಬೇಕಿತ್ತು, ನಮ್ಮೂರಲ್ಲಿ ಎಲ್ಲೂ ಇಲ್ಲದೆ ಇರೋದ್ರಿಂದ. ಸೊ ಫೈನಲಿ ಬೇಗ ಬೇಗ ಹೊರಟ್ವಿ. ನಾವು ಊಟ ಮಾಡ್ಕೊಂಡು ಹೊರಟ್ಬಿಟ್ವಿ. ಸೊ ಇಲ್ಲಾಂದ್ರೆ ಅಲ್ಲೇ ತಿನ್ಕೊಂಡು ಬರ್ಬೋದಿತ್ತು. ಬನ್ನಿ ಹೋಗೋಣ ಈಗ. ಇದು ಓಪನ್ ಆಗಿರೋದು ಎಲ್ಲಿ ಅಂತ ಕೇಳ್ತಿದ್ದೀರಾ? ಇದು ಯಾವುದೇ ತರ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ಸುಗ್ಗನಹಳ್ಳಿ ಸರ್ಕಲ್ ಅಲ್ಲಿ ಓಪನ್ ಆಗಿರೋದು. ಈಗ ಹೊಸದಾಗಿ ಓಪನ್ ಆಗಿರೋದು ಇದು. ಸೊ ಬನ್ನಿ ಹೋಗೋಣ. ಅಲ್ಲೋದ್ಮೇಲೆ ವಿಡಿಯೋ ಮಾಡ್ತೀನಿ. ಸೊ ಫೈನಲಿ ರೀಚ್ ಆದ್ವಿ, ರೀಚ್ ಆಗ್ತಿದ್ದೀವಿ. ನಾನು ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ ಅನ್ಕೊಂಡೆ, ಯಾಕಂದ್ರೆ ಅಲ್ಲಿ ನಮ್ಮೂರವ್ರೆ ಅಲ್ವಾ, ಗೊತ್ತಿರೋರೇ ಅಲ್ವಾ. ಸೊ ಆದರೂ ವಿಡಿಯೋ ಮಾಡಿದೀನಿ. ಸೊ ಇನ್ನೇನ್ ಹತ್ರ ಬಂದ್ವಿ, ಫೈವ್ ಸ್ಟಾರ್. ಇದು ಸುಗ್ಗನಹಳ್ಳಿ ಸೇತುವೆ. ಸೊ ಲೈಟ್ ಅಂದ್ರೆ ನಾವು ನೈಟ್ ಹೋಗ್ತಿದೀವಿ ಅಲ್ವಾ, ಸೊ ಎಲ್ಲ ಕತ್ಲೆ ಇನ್ನು. ಹ್ಮ್ ಸೊ ಗೈಸ್, ಆಚೆ ಹಿಂಗಿದೆ. ಹ್ಮ್ ನೋಡಿ, ಫೈವ್ ಸ್ಟಾರ್ ಡೆಕೋರೇಷನ್ ಎಲ್ಲ ಮಾಡಿದ್ರು, ಯಾಕಂದ್ರೆ ಇವತ್ತು ಓಪನಿಂಗ್ ಅಲ್ವಾ. ಸೊ <clears throat> ನೋಡಿ, ಆಚೆ ಎಲ್ಲ ಚೇರ್ ಹಾಕಿ ಎಲ್ಲ ಮಾಡಿದ್ರು. ಸೊ ಓಪನಿಂಗ್ ಅಂತ ಅಲ್ಲಿ ಪೂಜೆ ಎಲ್ಲ, ದೇವ್ರ ಪೂಜೆ ಎಲ್ಲ ಮಾಡಿದ್ರು. ಸೊ ತುಂಬಾ ಚೆನ್ನಾಗಿತ್ತು, ಆಚೆನೆ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಕಸ್ಟಮರ್ಸ್ ಎಲ್ಲ ಆಗ್ಲೇ ತಿಂತಿದ್ರು ಆರ್ಡರ್ ಮಾಡ್ಕೊಂಡೆಲ್ಲಾನು. ಸೊ ಇದು ಆನ್ಲೈನ್ ಡೆಲಿವರಿ ಕೂಡ ಇದೆಯಂತೆ. ನೋಡಿ, ಟಿವಿಲೆಲ್ಲ ಯಾವ್ದೇ ತರ ಬರ್ತಿದೆ, ಫೈವ್ ಸ್ಟಾರ್ದು ಎಷ್ಟು ಪ್ರೈಸ್, ಎಷ್ಟು ಏನೇನಿದೆ ಅಂತೆಲ್ಲ ಇತ್ತು ಅಲ್ಲಿ. ಸೊ ನೋಡಿ, ದೇವ್ರ ಪೂಜೆ ಎಲ್ಲ ಮಾಡಿದ್ರು. ಸೊ ನಾವು ಹೋಗಿದ ತಕ್ಷಣ ಅಲ್ಲಿ ನಮ್ಗೆ ಹೋಗಿದ ತಕ್ಷಣ ಮೆನು ಕೊಟ್ರು, ಏನ್ ಬೇಕು ಅಂತ. ನೋಡಿ, ಪ್ರೈಸ್ ಎಲ್ಲ ಅಲ್ಲೇ ಬರ್ದಿದ್ರು.
French fries, chicken roll, burger, veg burger ಎಲ್ಲ ಇತ್ತು. ನಾವು ಮೆನುನಾಗೆ ನೋಡ್ತಾ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ನೋಡಿ, ಫ್ರೆಂಚ್ ಫ್ರೈಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿದೆ. ನೋಡಿ, ಆಫರ್ ಕೂಡ ಇತ್ತಂತೆ, ತ್ರೀ ಪೀಸಸ್ಗೆ one ninety nine rupees. Guys, ನೀವು ಯಾರಾದ್ರೂ ಇಲ್ಲೇ <clears throat> ನಮ್ಮೂರ ಹತ್ರ ಏನಾದ್ರು ಬಂದಿದ್ರೆ ಸೊ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ ನಾವಿಲ್ಲೇನ್ ತಗೊಂಡ್ವಿ ಅಂದ್ರೆ ಚಿಕನ್ ಸಿಕ್ಸ್ಟಿ ಫೈವ್ ತಗೊಂಡ್ವಿ. ಸೊ ನಾವಿಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ತಗೊಂಡು ಮನೆಗೆ ಬಂದ್ಬಿಟ್ವಿ, ಯಾಕಂದ್ರೆ ನಾವಲ್ಲಿ ಅಲ್ಲೇ ತಿನ್ನೋಕ್ಕಾಗಿಲ್ಲ, ನಾವು ಪಾರ್ಸೆಲ್ ತಗೊಂಡ್ ಬಂದ್ಬಿಟ್ವಿ. ಸೆವೆಂಟಿ ಫೈವ್ ರುಪೀಸ್ ಅಷ್ಟೇ ಅಲ್ಲಿ. ಸೊ ನೀವ್ ಯಾರಾದ್ರೂ ಇಲ್ಲೇ ಬಂದಿದ್ರೆ ಹೋಗಿ ಗೈಸ್, ತುಂಬಾ ಚೆನ್ನಾಗಿದೆ. ನಾವಿಲ್ಲಿ ನೋಡಿ ಚಿಕನ್ ಸಿಕ್ಸ್ಟಿ ಫೈವ್ ತಗೊಂಡು ಮನೆಗೆ ಬಂದ್ಬಿಟ್ವಿ, ಯಾಕಂದ್ರೆ ನಾವು ಊಟ ಮಾಡಿರೋದ್ರಿಂದ ನಮ್ಗೆ ಅಲ್ಲಿ ಏನು ತಿನ್ನಕ್ಕಾಗಿಲ್ಲ. ಇನ್ ಯಾವತ್ತಾದ್ರೂ ನಾನು ಅಲ್ಲೇನೇ ಫ್ರೀ ಇದ್ದಾಗ ಹೋದ್ರೆ ಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಸೊ ಮನೆಗೆ ಹೋಗ್ಬೇಕು, ಮನೆಗೆ ಹೋಗ್ತಿದ್ದೀನಿ. ಸೊ ಮನೆಗೆ ಬಂದ್ಮೇಲೆ ಬಾಕ್ಸ್ ಓಪನ್ ಮಾಡಿದ್ವಿ ನೋಡಿ. ನಾನು ಚಿಕನ್ ಸಿಕ್ಸ್ಟಿ ಫೈವ್ ತಗೊಂಡಿದ್ದಿದ್ದು ನೋಡಿ, seventy five only seventy five rupees. ಎಷ್ಟು ಪೀಸ್ ಇದೆ ಅಂತ. ತುಂಬ ಟೇಸ್ಟಿ ಆಗಿತ್ತು, ಯಮ್ಮಿ ಯಮ್ಮಿ ಆಗಿತ್ತು. ನನಗೆ ನಮ್ಮೂರಲ್ಲೇ ಓಪನ್ ಆಗಿರೋದು ತುಂಬ ಖುಷಿ ಆಯಿತು. ನಂಗಂತೂ ತುಂಬ ಇಷ್ಟ ಆಯಿತು ಗೈಸ್. ನೋಡಿ, ಯಮ್ಮಿ, ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please like, share, comment, subscribe ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.